ಅಂತ ವಕೀಲರು, ಬೆಂಗಳೂರಲ್ಲಿದ್ದೇನೆ. ಈ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಚಿಕ್ಕ ಹುತ್ತವಾಗಿ ಬೆಳೀತಾ ಇತ್ತು. ಅಲ್ಲಿ ದೇವಿಯ ಅನುಗ್ರಹ ಆಗಿ ಇಲ್ಲಿ ನನಗೆ ಮಳೆ ಬಂದರೆ ನೆನೀತಾ ಇದ್ದೇನೆ, ಬಿಸಿಲು ಬಂದರೆ ಒಣಗ್ತಾ ಇದ್ದೇನೆ. ಆದ್ದರಿಂದ ಈ ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿದ್ರು. ನಾನು ಹೇಳಿದೆ, ಅಮ್ಮ ನೀನು ಕೋಟ್ಯಾಧೀಶನ ತೋಟದಲ್ಲಿದ್ದೀಯಾ, ನಾನು ಯಾಕಮ್ಮ ಮಾಡಬೇಕು ಅಂತ ಕೇಳಿದಾಗ ಅವನಿಗೆ ಲಭ್ಯವಿಲ್ಲ, ನೀನು ಮಾಡು ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿದ್ರು. ಅದೇ ರೀತಿಯಾಗಿ ತೊಂಬತ್ತಾರರಲ್ಲಿ ಒಂದು ಚಪ್ಪಡಿ ಕಲ್ಲಾಕಿ ಆ ಹುತ್ತ ಅರ್ಧ ಅಡಿ ಇದ್ದಿದ್ದು ಈಗ ನಾಲ್ಕರಿಂದ ಐದು ಅಡಿ ಬೆಳೆದಿದೆ. ಅಲ್ಲಿ ಒಂದು ವಿಗ್ರಹ ಇಟ್ಟು ಅಮ್ಮನವರ ಪೂಜೆ ಮಾಡಿದ್ವಿ. ಅಮ್ಮನವರು ಏನು ಹೇಳ್ತಾರೆ ಎಲ್ಲರಿಗೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋ ಏನೂ ಇಲ್ಲ, ಪ್ರತಿಯೊಬ್ಬರು ಬರ್ತಾರೆ, ದೇವಿಗೆ ಏನು ಬೇಕೋ ಕೇಳ್ಕೊಳ್ತಾರೆ. ಅದರಲ್ಲಿ ಯಾವಾಗಲೂ ನೀರು ಬರ ಬೇಕಾಗಿದ್ದರೆ ಬೋರ್ವೆಲಲ್ಲಿ ನೀರಿಲ್ಲ ಅಂತಂದರೆ ಅಮ್ಮನವರ ಆಶೀರ್ವಾದ ನೀರು ಸಿಗ್ತಾ ಇದೆ. ಮಕ್ಕಳಾಗದೆ ಅವ್ರಿಗೆ ಮಕ್ಕಳಾಗ್ತಾ ಇದೆ. ಅದಕ್ಕೊಂದು ನಿದರ್ಶನ ಅಂತಂದರೆ ನನ್ನ ಬಾಮೈದನ ಸೊಸೆ ಆಯಮ್ಮನಿಗೆ ಮಕ್ಕಳಾಗ್ತಾ ಇರಲಿಲ್ಲ, ಎಲ್ಲ ಸೈಂಟಿಫಿಕ್ ಆಗಿ ನೋಡ್ಕೊಂಬಂದರು, ಅಲ್ಲಿ ಸಹ ಏನೂ ಆಗಲಿಲ್ಲ. ಇಲ್ಲಿ ಆಯಮ್ಮನ ಕೇಳಿದ್ದಕ್ಕೆ ನಿನಗೆ ಆಶೀರ್ವಾದ ಮಾಡ್ತೀನಿ, ನೀನು ನನ್ನ ದೇವಸ್ಥಾನ ಕಟ್ಟು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇದು ಮಾಡಿದ್ರು. ತೊಂಬತ್ತಾರರಿಂದ ಇಲ್ಲಿ ತೋಟದಲ್ಲಿತ್ತು, ಇದು ಪ್ರೈವೇಟ್ ದೇವಸ್ಥಾನ ಅಂತ ಯಾರೂ ಬರ್ತಾ ಇರಲಿಲ್ಲ. ಆ ನಂತರ ಎರಡು ಸಾವಿರದ ಇದರಲ್ಲಿ ಐದರಲ್ಲಿ ಅಮ್ಮ ಹೇಳ್ತು, ನೋಡೋ ಈ ರೀತಿಯಾಗಿ ನಾನು ಇದು ಮಾಡ್ತಾ ಇದ್ದೀನಿ, ಸೊ ನೀನು ಮುಂದೆ ರಾಜಗೋಪುರ ಕಟ್ಟು ಅಂತ. ರಾಜಗೋಪುರ ಕಟ್ಟಬೇಕಾದ್ರೆ ನಾನು ಹೇಳಿದೆ, ಅಮ್ಮ ಚಪ್ಪಡಿ ದೇವಸ್ಥಾನಕ್ಕೆ ಹೆಂಗಮ್ಮ ರಾಜಗೋಪುರ ಅಂತ, ನಾನು ಹೇಳಿದ್ ಕೇಳು ಅಂತಂದು. ಅದೇ ರೀತಿಯಾಗಿ ಚಪ್ಪಡಿ ದೇವಸ್ಥಾನ ಇದ್ದದ್ದನ್ನೇ ರಾಜಗೋಪುರ ಮೂವತ್ತಾರು ಅಡಿ ಕಟ್ಟಿದ್ವಿ. ಮೂವತ್ತಾರು ಅಡಿ ಕಟ್ಟಿದಾದ ಮೇಲೆ ನಂತರ ಈ ದೇವಸ್ಥಾನವನ್ನು, ಹೊಸ ದೇವಸ್ಥಾನವನ್ನು ಮುಂದೆ ಕಟ್ಟಿದ್ವಿ. ಸೊ ಎಲ್ಲ ಇದನ್ನು ಏಳು ವರ್ಷಗಳಾಗಿದೆ ಪ್ರತಿಷ್ಠಾಪನೆ ಆಗಿ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಎಲ್ಲರಿಗೂ ಅವರ ಕೋರಿಕೆಗಳನ್ನು ಅಮ್ಮನವ್ರು ತೀರಿಸ್ತಾ ಇದ್ದಾರೆ. ಮಕ್ಕಳಾಗದೇ ಇರೋರಿಗೆ, ಸಂಕಷ್ಟ ಇರೋರಿಗೆ, ಬ ನೀರು ಬೇಕಾಗಿರೋರಿಗೆ, ಸೊ ಯಾವುದೇ ಪ್ರಾಬ್ಲಮ್ ಬಂದ್ರೂ ಇಲ್ಲಿ ಪೂರ್ತಿ ನೆರವೇರ್ತಾ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ ಯಾವುದೇ ವಿಷಯದಲ್ಲಿ ಆಗಿರಲಿ ನಂಬಿದವರಿಗೆ ಆ ತಾಯಿ ಆಶೀರ್ವಾದ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೀನಿ.
ಅರುಣಾರುಣ ಕೌಸಂಬ ವಸ್ತ್ರ ವಾಸರ್ತಟೀತಟಿ ರತ್ನ ಕಿಂಕಿಣಿ ಕಾರಮ್ಯ ರಚನಾದಾಮಭೂಷಿತ ಕಾಮೇಶ್ವರನಾಥ ಸೌಭಗುಲ್ಪ ಕೂರ್ಮಪೃಷ್ಠ ಜಯಷ್ಣೋ ಪ್ರಪದಾನ್ವಿತ ನಕದೀದಿತಿ ಸಚ್ಚನ್ನ ನಮಜ್ಜನತಮೋ ಗುಣ ಮರಾರಿ ಮಂತ್ರಗಮನ ಮಹಾಲಾವಣ್ಯಶೈವಲಿ ಸರ್ವಾರುಣ ಸರ್ವತ್ಯಾಗಿ ಸರ್ವಾಭರಣಭೂಷಿತ ಪರಾಂಕಸ್ಥ ಶಿವ ಸ್ವಾಧೀನವಲ್ಲಭೇವ ಶ್ರೀಕರ ಸಂಗಾತ ಸೋಜಮಾನಾತ್ಮವೈಭವ ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರವರಸೇವಿತ ಅಶ್ವಾರೂಢಾಧಿಷ್ಠಿತಾಶ್ವ ಚಕ್ರರಥಾರೂಢ ಮಂತ್ರಿಣಿ ಪರಿಸೇವಿತ ಪ್ರಮಾಟೋಪ ನಿರೀಕ್ಷಣ ಸಮುತ್ಸುಕ ಭಂಡಪುತ್ರವಧೋದ್ಯುಕ್ತ ಬಾಲ.
ఇందా మెట్ల కింద కిందకి దిగో. వెనుక కుట్లు.
పోతే పోతే కాదు, అది కనపడలేదు. పైన.
ಸಿದ್ಧಿ ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಯಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗ ಪ್ರಮಾರಾಧ್ಯ ಮಹಾಭೈರವ ಪೂಜಿತ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರು ರೂಪ ಚಾರು ಹಾಸ ಚಾರು ಚಂದ್ರಕಲಾಧರ ಚರಾಚರ.
ಎಲ್ಲ ಸಾಯಿಬಿಡು.
ಏ ఇట్లా పోదామా?